ಸೊ ರಾಜ್ಯದಲ್ಲಿ ಏನು ಹಿಂದುಳಿದ ವರ್ಗಗಳ ಜಾತಿ ಜನಗಣತಿ ಆರಂಭವಾಗಿದೆ. ಮಧುಸೂದನ್ ನಾಯಕ್ ಅವರ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಏನು ಈ ಜನಗಣತಿಯಲ್ಲಿ ಈ ತಾಂತ್ರಿಕ ದೋಷ ಉಂಟಾಗಿ ಮೊದಲ ದಿನವೇ ಒಂದು ಜನಗಣತಿ ನಿಂತು ಹೋಗಿದೆ. ಅದ್ರ ಬಗ್ಗೆ ಕುಣಿಗಲ್ ಶಾಸಕರು, ಕಾಂಗ್ರೆಸ್ನ ಶಾಸಕರಾದಂಥ ನಮ್ಮಲ್ಲೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಜನಗಣತಿ ಆರಂಭ ಆಗಿದೆ, ಮೊದಲ ದಿನವೇ ವಿಘ್ನ ಒಂದು ಇದಾಗಿದೆ, ಏನು ಹೇಳ್ತೀರಿ?
ಅಲ್ಲ, ನನಗೆ ಗೊತ್ತಿದ್ದಂತೆ ಸುಮಾರು ಶೇಕಡವಾರು ಇಪ್ಪತ್ತು ಪರ್ಸೆಂಟ್ ಮಾತ್ರ ಆಗಿದೆ ಅಂತ ಕೇಳ್ಪಟ್ಟೆ. ಹತ್ತು ಸಾವಿರ ಜನನೇನೋ. ಯಾವ ಕಾರಣಕ್ಕೆ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಈಗ ಮಾಧ್ಯಮದ ಮೂಲಕ ಮತ್ತು ಅಧಿಕಾರಿ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ಒಂದು, ಇವತ್ತು ಪ್ರಥಮ ದಿನ, ಎಲ್ಲೋ ಒಂದು ಕಡೆ ಸರ್ವರ್ ಡೌನ್ ಆಗಿದೆಯೋ ಇಲ್ಲ ಅಧಿಕಾರಿಗಳು ಆರ್ಗನೈಸೇಷನ್ಸಲ್ಲಿ ಹಿಂದೆ ಉಳಿದಿದೆಯೋ ಗೊತ್ತಾಗ್ತಿಲ್ಲ. ಹದಿನೈದು ದಿನ ಏನು ಮಾಡಲಿಕ್ಕೆ ಹೊರಟಿದ್ದಾರೆ, ನಾವು ದೀರ್ಘಾವಧಿ ಕಾಲ ಮಾಡಿಕೊಡಿ ಅಂತ ನಾನು ಸಹ ಒತ್ತಡ ಹಾಕಿದ್ದೆ. ಸೊ ಹಾಗಾಗಿ ನೋಡೋಣ ಇವತ್ತು ಯಾವ ರೀತಿ ಎಷ್ಟು ಮಟ್ಟಿಗೆ ಮಾಡ್ತಾರೆ ಅಂತಂದು. ಅಧಿಕಾರಿಗಳ ವರ್ಗದ ವೈಫಲ್ಯತೆನ ಸ ಸಮರ್ಥವಾಗಿ ಅದನ್ನು ಕರೆಕ್ಟ್ ಮಾಡಲಿಕ್ಕೆ ನಾನು ಎಲ್ಲ ಅಧಿಕಾರಿಗಳಿಗೆ ಒತ್ತಡ ಹಾಕ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಒಂದು ಕೋಟಿ ಅಂದರೆ ಏಳು ಕೋಟಿ ಜನಗಳು ಕರ್ನಾಟಕದಲ್ಲಿ, ಎರಡು ಕೋಟಿ ಮನೆಗಳನ್ನು ಎರಡು ಲಕ್ಷ ಶಿಕ್ಷಕರಿಂದ ಅದನ್ನು ಮೇಂಟೈನ್ ಮಾಡಬೇಕು. ಆದರೆ ಎಲ್ಲ ಒಂದು ಕಡೆ ಅವರಿಗೆ ಸರಿಯಾಗಿ ತಾಂತ್ರಿಕ ದೋಷ ಮತ್ತು ಟ್ಯಾಗ್ ಮಾಡೋಕ್ಕಾಗ್ತಾಯಿಲ್ಲ, ಒ ಟಿ ಪಿ ಪ್ರಾಬ್ಲಮ್ ಆಗ್ತಾದೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ?
ಸಿ, ಇದು ಈ ಸೆನ್ಸಸ್ಸು ಯಾರು ಇಡೀ ಭಾರತ ದೇಶದಲ್ಲೇ ಇವತ್ತು ಹದಿನೈದು ದಿನದ ಮಾಡ್ತಿರೋಂಥದ್ದು. ಮೊದಲ ಪ್ರಯತ್ನದಲ್ಲಿ ಸಣ್ಣ ಪುಟ್ಟ ವಿಘ್ನಗಳಾಗಿರೋಂಥದ್ದನ್ನು ನಾವು ಅದನ್ನೇ ಎತ್ತಿ ತೋ ಆಡ್ಕೊಳೋಂಥ ಅವಶ್ಯಕತೆ ಇಲ್ಲ. ಇದನ್ನು ನಮ್ಮ ಕರ್ನಾಟಕ ಸರ್ಕಾರ ಸಮರ್ಥವಾಗಿದೆ, ಅಧಿಕಾರಿಗಳು ಇದು ಇವತ್ತು ನಾಳೆ ಒಳಗಡೆ ಕರೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ.
ಸರ್, ಇದ್ರ ಜೊತೆಗೆ ಕಳೆದ ಏನು ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಕ್ರಿಶ್ಚಿಯನ್ನು ಬೇರೆ ಬೇರೆ ಜಾತಿಗೆ ಕ್ರಿಶ್ಚಿಯನ್ ಸಮುದಾಯನ ಒಂದು ಸಮುದಾಯನ ಅಟ್ಯಾಚ್ ಮಾಡಿದ ಒಂದು ಸಮಸ್ಯೆ ಕೇಳಿಬಂತು. ಆ ವಿಚಾರವಾಗಿ ರಾಜಣ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಸರ್ಕಾರನೇ ಆ ರೀತಿ ಮತಾಂತರಕ್ಕೆ ಒಂದು ಇದನ್ನು ಕೊಟ್ಟಾಗ ಆಗುತ್ತೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ?
ಅಲ್ಲ, ಅದನ್ನು ಕೆಲವು ಯಾವುದಾದ್ರು ಲೋಪದೋಷಗಳಿದೆ, ಅದನ್ನು ತೆಗೆಯೋದು ಅನ್ನೋದು ನಿರ್ಧಾರನ ಆಯೋಗ ತೆಗೆದುಕೊಂಡಿದೆ ಅನ್ನೋದನ್ನು ನಾನು ಮಾಧ್ಯಮದ ಮೂಲಕ ನೋಡಿದ್ದಂಥದ್ದು. ಕೆಲವು ನಾವೂ ಸಹ ಲೋಪದೋಷಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತಂದಿರೋಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅದು ಯಾವ ರೀತಿ ಸರಿ ಹೋಗುತ್ತೆ ಅನ್ನೋದನ್ನು ಇವತ್ತು ನಾಳೆ ತಿಳಿಯುತ್ತೆ. ಆ ವಿಚಾರದಲ್ಲಿ ಕ್ವಶನೇರ್ ಏನು ಅರವತ್ನಾಲ್ಕು ಕ್ವಶನ್ಸರಲ್ಲಿ ಕೆಲವನ್ನ ಕಡಿಮೆ ಮಾಡಬೇಕು ಅಂತಲೇ ಕೇಳಿದ್ದೋ, ಕೆಲವನ್ನ ಈ ರೀತಿ ಜಾತಿಯ ಗಣತಿಯ ವಿಚಾರದಲ್ಲಿ ಯಾವ ರೀತಿ ಮೈಕ್ರೋ ಕ್ಯಾಸ್ಟ್ ವಿಚಾರದಲ್ಲಿ ಅನುಮೋದನೆಗಳನ್ನ ನೋಟಿಫಿಕೇಷನ್ ಮಾಡ್ದಲೇ ಮಾಡಿರೋಂಥ ವಿಚಾರನೂ ಸಹ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದು, ಅದನ್ನು ಸರಿಪಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ನೋಡಬೇಕು ಅದು ಯಾವ ರೀತಿ ಸರಿ ಹೋಗುತ್ತೆ ಅಂತ.
ಒಂದು ಕಡೆ ಮಾಜಿ ಸಚಿವ ಆಂಜನೇಯವರು ಹೇಳ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಇದರಲ್ಲಿ ಕ್ರಿಶ್ಚಿಯನ್ ಇನ್ನೂ ತೆಗೆದಿಲ್ಲ, ಸೊ ಆದರೆ ಮೇಲ್ಜಾತಿಯವ್ರಿಗೆ ಮಾತ್ರ ಸರ್ಕಾರ ತೆಗೆದಿದೆ, ಇದು ಒಂದು ದೊಡ್ಡ ಗಂಡಾಂತರ, ಸರ್ಕಾರ ಇದನ್ನು ಗಮನಿಸ್ಬೇಕಂತ ಹೇಳ್ತಾ ಇದ್ದಾರೆ.
ಅದು ಸರಿ, ಅದು ಅವರು ಸಮಸ್ಯೆ ಹೇಳಿದ್ರೆ ಅದನ್ನು ಸ ಆಯೋಗದವರು ಆ ಸಮಸ್ಯೆಯನ್ನು ಪರಿಹಾರ ಕೊಡಬೇಕು ಅನ್ನೋದನ್ನು ನಾನು ಸಹ ಒತ್ತು ಕೊಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಾಡ್ತಾರೆ ಅಂತ ಭರವಸೆ ಇದೆ ನನಗೆ.
ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಲಿಕ್ಕೆ ಈ ಒಂದು ಕ್ರಿಶ್ಚಿಯನ್ನ ಅಟ್ಯಾಚ್ ಮಾಡಕ್ಕೆ ಹೋಗ್ತಾ ಇದ್ದಾರೆ, ಮತಾಂತರ ರಾಯಭಾರಿ ಸಿದ್ದರಾಮಯ್ಯನವರು ಅಂತೇಳಿ ಅಶೋಕ್ ಅವರು ಆರೋಪ ಮಾಡಿದ್ದಾರೆ.
ರೀ, ಕ್ರಿಶ್ಚಿಯನ್ಸ್ ಅವರು ಇರೋದನ್ನು ಕ್ರಿಶ್ಚಿಯನ್ಸ್ ಅವರು ಇಲ್ಲ ಅಂತ ಹೇಳಲಿಕ್ಕೆ ಯಾರೂ ಸಾಧ್ಯತೆ ಇಲ್ಲ. ಇವತ್ತು ವಿರೋಧ ಪಕ್ಷದವರು ವಿರೋಧ ಮಾಡಲಿಕ್ಕೆ ಅವರ ಕ ಕರ್ತವ್ಯ. ಇವತ್ತು ನಾನೊಂದು ಪ್ರಶ್ನೆ ಕೇಳ್ತೇನೆ ವಿರೋಧ ಪಕ್ಷದವ್ರಿಗೆ, ಅವ್ರ ಕಾಲದಲ್ಲಿ ಇದನ್ನು ಸರಿಪಡಿಸ್ಬೋದಾಯಿತು ಯಾವುದೇ ಒಂದು ವಿಚಾರಗಳನ್ನು, ಅವ್ರದನ್ನು ಮಾಡ್ದಲೇ ಈಗ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಸಣ್ಣ ಪುಟ್ಟವು ವ್ಯತ್ಯಾಸಗಳು ಬರ್ತವೆ. ಅದನ್ನೆಲ್ಲ ನಿಭಾಯಿಸುವಂಥ ಶಕ್ತಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿದೆ. ಅದನ್ನು ಯಾವುದೇ ಸಮಸ್ಯೆಗಳು ಅವ್ರ ಗಮನಕ್ಕೆ ಬಂದ ತಕ್ಷಣವೇ ಆ ಸಮಸ್ಯೆಯನ್ನು ಪರಿಹಾರ ಕೊಡೋಂಥ ಒಂದು ಸಮರ್ಥವಾದಂಥ ನಿರ್ವಹಣಾ ವ್ಯವಸ್ಥೆ ನಮ್ಮ ಸರ್ಕಾರಕ್ಕೆ ಇದೆ ಅಂತ ಹೇಳಬಲ್ಲೆ ನಾನು.
ಕೇಂದ್ರ ಸರ್ಕಾರ ಜಿ ಎಸ್ ಟಿ ಸರಳೀಕರಣ ಮಾಡಿದೆ ಮುನ್ನೂರ ತೊಂಬತ್ತೈದು ವಸ್ತುಗಳಿಗೆ, ದಿನಬಳಕೆ ವಸ್ತುಗಳಿಗೆ. ಬಿ ಜೆ ಪಿಯವರು ಒಂದು ವಿಜಯೋತ್ಸವನ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ?
ಈಗ ಇವರು ಜಿ ಎಸ್ ಟಿ ವಿಚಾರದಲ್ಲಿ ನೀವೆಲ್ಲ ಸಂಭ್ರಮ ಆಚರಿಸಬೇಕು, ಇವತ್ತು ನಿಮಗೆ ಸ್ವತಂತ್ರ ಸಿಕ್ಕಿದೆ ಅಂತ ಪ್ರಧಾನಮಂತ್ರಿ ಹೇಳೋಂಥ ವಿಚಾರಕ್ಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಜಿ ಎಸ್ ಟಿ ತಂದ್ರಲ್ಲ, ಆಗ ಹಂಗಾರೆ ಎಲ್ಲ ರೀತಿಯಲ್ಲೂ ಟೆರರೈಸ್ ಮಾಡಿದ್ರ ಅನ್ನೋ ಪ್ರಶ್ನೆ ನಾನು ಕೇಳಬೇಕಾಗಿದೆ. ಈಗ ಸ್ವತಂತ್ರ ಸಿಕ್ಕಿದೆ ಅಂತೇಳಿ ಹಿಂದೆ ಜಿ ಎಸ್ ಟಿ ತಂದಾಗ ಇವರು ಎಲ್ಲ ರೀತಿಯಲ್ಲೂ ಜನಕ್ಕೆ ಹೊರೆ ಹಾಕಿದ್ದಂಥ ಸಂದರ್ಭನ ಆಗ ನಾವು ಒಳ್ಳೇದಕ್ಕೋಸ್ಕರ ಮಾಡಿದ್ದೇವೆ ಅನ್ನೋದನ್ನು ಇವಾಗ ಅವರು ಹೇಳಿರೋಂಥ ಮಾತುಗಳು ಮತ್ತೊಮ್ಮೆ ಅವರೇ ಪ ಪರಿಷ್ಕರಣೆ ಮಾಡಬೇಕು. ಯಾವ ರೀತಿ ಜನಕ್ಕೆ ದಾರಿ ತಪ್ಪಿಸೋಂಥ ಕೆಲಸದಲ್ಲಿ ಹೊರೆ ಹಾಕಿ ಇವತ್ತು ಇಷ್ಟು ವರ್ಷ ಜನರ ಸಮಸ್ಯೆ ಅವ್ರ ಮೇಲೆ ಬಿದ್ದು ಈಗ ಅವ್ರಿಗೆ ಅರ್ಥ ಆಗಿದೆ, ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದವರು ಕಾಂಗ್ರೆಸ್ ಪಕ್ಷದವರು ಮಾಡಿದಂಥ ಆರೋಪಗಳು ಸರಿ ಇದೆ, ನಾವು ಅದಕ್ಕೋಸ್ಕರ ಜಿ ಎಸ್ ಟಿ ವಿಚಾರದಲ್ಲಿ ಎಲ್ಲರಿಗೂ ಹಗುರು ಮಾಡಬೇಕು ಅಂತ ಹೊರಟಿರೋಂಥದ್ದು ಅಟ್ಲೀಸ್ಟ್ ಕೊನೆದಾಗೂ ಅರ್ಥ ಆಗಿದೆ ಅನ್ನೋದು ಶ್ಲಾಘನೀಯ ಅಂತ ಹೇಳಲಿಕ್ಕೆ ಹೊರಟಿದೆ ನಾನು.
ಈ ಜಿ ಎಸ್ ಟಿ ಸರಳೀಕರಣ ಬಿಹಾರ್ ಎಲೆಕ್ಷನ್ಗೆ ಎಲ್ಲೋ ಒಂದು ಕಡೆ ಇಂಡಿ ಮೈತ್ರಿಕೂಟಕ್ಕೆ ಹೆಲ್ಪ್ ಆಗುತ್ತಾ ಅಥವಾ ಅದು ಏನಾದರೂ ಸಮಸ್ಯೆ ಆಗುತ್ತಾ?
ಅಫ್ಕೋರ್ಸ್ ಬಿ ಜೆ ಪಿಯವರು ಯಾವಾಗಲೂ ಸರ್ಕಾರದ ಒಂದು ಹಿಡಿತವನ್ನು ಏನು ಅವರು ಕೋ ಭಾಳಷ್ಟು ಕೆಟ್ಟ ರೀತಿಲಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದನ್ನು ಸರಳೀಕರಣ ಮಾಡೋಂಥದ್ದು ಎಲೆಕ್ಷನ್ ಚುನಾವಣೆಗಳು ಬಂದಾಗ ಮಾತ್ರ. ಇವತ್ತು ಗ್ಯಾಸ್ಗಳು ಹೊರೆ ಇದ್ದಂಥದ್ದನ್ನು ಕಡಿಮೆ ಮಾಡಿದ್ದು ಕರ್ನಾಟಕ ಚುನಾವಣೆಯಲ್ಲಿ. ಅದೇ ರೀತಿ ಇವಾಗ ಜಿ ಎಸ್ ಟಿ ಬಿಹಾರದ ಚುನಾವಣೆ ಭಾಳಷ್ಟು ಮುಖ್ಯವಾದಂಥ ಚುನಾವಣೆ, ಅದಕ್ಕೋಸ್ಕರ ಅವರು ಜಿ ಎಸ್ ಟಿನ ವಿಶೇಷವಾಗಿ ತೆಗೆದುಕೊಂಡು ಕಡಿಮೆ ಮಾಡಿರೋಂಥದ್ದನ್ನು ಸರ್ವ ಪ್ರತಿಯೊಬ್ಬರು ಜನಸಾಮಾನ್ಯರು ಮಾತಾಡೋಂಥ ಮಾತು ನಿಜ. ಅದು
ಕರ್ನಾಟಕ ಸರ್ಕಾರ ಬ್ಯಾಲೆಟ್ ಪೇಪರ್ ಮೇಲೆ ಎಲೆಕ್ಷನ್ಗೆ ಹೋಗುತ್ತೆ ಮುಂದಿನ ಸ್ಥಳೀಯ ಚುನಾವಣೆ.
ಯಾಕೆ ಮಾಡಬಾರ್ದು? ಇವತ್ತು ಅಮೇರಿಕಾದಲ್ಲಿ ಮಾಡ್ತಾಯಿದ್ದಾರೆ, ಬೇರೆ ಕಡೆನೂ ವಿಶೇಷವಾಗಿ ಎಲ್ಲ ಡೆವಲಪ್ಡ್ ಕಂಟ್ರೀಸಲ್ಲೂ ಬ್ಯಾಲೆಟ್ ಪೇಪರ್ಸ್ ಮಾಡ್ತಾಯಿದ್ದಾರೆ. ಏನು ತಪ್ಪೇನಿದೆ? ಇವ್ರಿಗೇನು ತೊಂದರೆ? ಇ ವಿ ಎಮ್ ಮಾಡೋದ್ರಿಂದ ನಾವೆಲ್ಲೋ ಒಂದು ಕಡೆ ಎಲೆಕ್ಟ್ರಾನಿಕ್ ಡಿಜಿಟಲ್ ಮೀಡಿಯಾ ವ್ಯವಸ್ಥೆಯಲ್ಲಿ ಹ್ಯಾಕ್ ಮಾಡ್ಬೋದು ಅಂತ ಹೇಳಿ, ಮ್ಯಾನಿಪುಲೇಟ್ ಮಾಡ್ಬೋದು ಅಂತೇಳಿ ನಾವು ವಾಪಸ್ಸು ಮ್ಯಾನ್ಯುವಲ್ಗೆ ಹೋಗಿದ್ದೀವಿ. ಇವ್ರ ಮ್ಯಾನ್ಯುವಲಿಂದ ಇವ್ರಿಗೇನು ತೊಂದರೆ ಆಗಿದೆ ಅನ್ನೋದು ನನಗೆ ಯಾರೂ ಕನ್ವಿನ್ಸ್ ಮಾಡ್ತಾಯಿಲ್ಲ. ಇವಾಗ ಅವರೇನು ಇವತ್ತು ಮಿಷಿನ್ ಮೂಲಕ ಬ್ಯಾಲೆಟ್ ಮಾಡಿರೋಂಥದ್ದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಈಗ ಬ್ಯಾಲೆಟ್ ಮೂಲಕ, ಪೇಪರ್ ಮೂಲಕ, ಮ್ಯಾನ್ಯುವಲ್ ಮೂಲಕ ಮಾಡೋಂಥ ಎಲೆಕ್ಷನ್ ಚುನಾವಣೆನ ಅವ್ರು ಯಾಕೆ ಅಡ್ಡಪಡಿಸ್ತವ್ರೆ ಅನ್ನೋದನ್ನು ಅವರು ಉತ್ತರ ಕೊಡಬೇಕು.
ಅಲ್ಲ, ಎಲ್ಲೋ ಒಂದು ಕಡೆ ಬಿ ಜೆ ಪಿಯವರು ಹೇಳ್ತಾರೆ, ಇವಾಗ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದು ಇದೇ ಇ ವಿ ಎಮ್ ಇಂದ, ಯಾಕೆ ಅವ್ರಿಗೆ ಆತಂಕನ ಮತ್ತೆ ಭಯನ ಅಂತ.
ಸಿ, ಅವರು ಸ್ಟೇಟ್ ಎಲೆಕ್ಷನ್ಸ್ಗೆ ಇಂಟರ್ಫಿಯರ್ ಮಾಡಿದಾರೋ ಬಿಟ್ಟಿದ್ದಾರೋ, ಎಂ ಪಿ ಎಲೆಕ್ಷನ್ಸ್ಗಂತೂ ಪಾರ್ಲಿಮೆಂಟ್ ಎಲೆಕ್ಷನ್ಸ್ಗೆ ಎಲ್ಲ ರೀತಿಯಲ್ಲೂ ಎದ್ದು ಕಾಣಿಸ್ತಾ ಐತೆ. ಸಾಕ್ಷಿಯನ್ನು ರಾಹುಲ್ ಗಾಂಧಿ ಅವರು ತೋರಿಸಿದ್ದಾರೆ. ಅದಕ್ಕೆ ಉತ್ತರ ಕೊಡಲಿಕ್ಕೆ ಈ ಎಲೆಕ್ಷನ್ ಕಮಿಷನರು ನಿರಾಕರಿಸ್ತಾವ್ರೆ. ಎಲ್ಲೋ ಒಂದು ಕಡೆ ಅದಕ್ಕೆ ಇನ್ವೆಸ್ಟಿಗೇಟ್ ಮಾಡಿ ಅಂತಂದರೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೂ ತಯಾರಿಲ್ಲ. ಈಗ ಕ ಸಿ ಎಸ್ ಐ ಟಿ ಅವರು ಮತ್ತು ಸಿ ಐ ಡಿ ಅವರು ಕೇಳ್ತಿರೋಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾಯಿಲ್ಲ. ಸೊ ಇದು ಅವರು ಉತ್ತರ ಹೇಳಬೇಕು, ಯಾವ ಕಾರಣಕ್ಕೋಸ್ಕರ ಉತ್ತರ ಕೊಡದಲ್ಲೇ ಪಲಾಯನ ಮಾಡ್ತಾವ್ರೆ ಅನ್ನೋದನ್ನು ಅವ್ರು ಹೇಳಬೇಕು.
ಸರ್, ಫೈನಲಿ ದಸರಾ ನಿನ್ನೆ ಉದ್ಘಾಟನೆ ಆಗಿದೆ. ಸಾಹಿತಿ ಭಾನು ಮುಸ್ತಾಕ್ ಅವರು ಕೊನೆಗೆ ಕಾಂಗ್ರೆಸ್ ಸರ್ಕಾರದ ಏನು ಆಯ್ಕೆ ಸಫಲವಾಗಿದೆ ಅಂತೀರಾ?
ಅಲ್ಲ, ನಾನು ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತು ಜಾತ್ಯತೀತ ಪ ಚಿಂತನೆಯಲ್ಲಿ ಹೋಗ್ತಿರೋಂಥ ಸರ್ಕಾರಕ್ಕೆ ಪ್ರತಿಯೊಬ್ಬರೂ ನಮಗೆ ಬಹಳಷ್ಟು ಮುಖ್ಯವಿದೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದಲೆ ಒಬ್ಬ ಮನುಷ್ಯನ ಬದುಕಿನ ಸಮಸ್ಯೆನ ಅರ್ಥ ಮಾಡ್ಕೊಂಡಿರೋಂಥ ಕವಿಗಳಾದಂಥ ಭಾನು ಮುಷ್ತಾಕ್ ಅವ್ರಿಗೆ ಅವಕಾಶ ಕೊಟ್ಟಿರೋದನ್ನು ಒಳ್ಳೆ ಎಲ್ಲರೂ ಇವತ್ತು ಬಹುಸಂಖ್ಯಾತ ಕರ್ನಾಟಕದ ರಾಜ್ಯದ ಜನ ಇಷ್ಟಪಟ್ಟಿದ್ದಾರೆ ಅಂತ ಭಾವಿಸ್ತೇವೆ. ಅದರಂತೆ ಇವತ್ತು ಅವ್ರಿಗೆ ಅವಕಾಶ ಕೊಟ್ಟಿರೋಂಥದ್ರಿಂದ ಇವತ್ತು ಏನು ದಸರಾ ಹಬ್ಬದ ಒಂದು ಉದ್ಘಾಟನೆ ಮಾಡಿರೋಂಥದ್ದು ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮೊದಲು ಕಾಂಗ್ರೆಸ್ ಆಯ್ಕೆಯನ್ನು ಬಿ ಜೆ ಪಿಯವರು ವಿರೋಧ ಮಾಡಿದ್ರು, ಹಿಂದೂಗಳು ಯಾರೂ ಸಿಗ್ಲಿಲ್ವಾ ಕರ್ನಾಟಕದಲ್ಲಿ ಅಂತ. ಇವಾಗ ಬಿ ಜೆ ಪಿಯವರಿಗೆ ಒಂದು ರೀತಿ ಏನು ಅನಿಸ್ತಾ ಇದೆ ಈ ಒಂದು ಬೆಳವಣಿಗೆಯಿಂದ?
ಅಲ್ಲ, ಬಿ ಜೆ ಪಿಯವರು ಯಾವುದೇ ಒಂದು ವಿಚಾರ ಬಂದಾಗಲೂ ಧರ್ಮ ತಂದು ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರೋಂಥದ್ದು ಸುಮಾರು ಹತ್ತು ಹದಿನೈದು ವರ್ಷದಿಂದ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಅವ್ರು ಯಾವುದು ಜನರದ್ದು ರೈತನ ತೊಂದರೆ ಇದೆ, ಸಮಸ್ಯೆ ಇದೆ, ರೆವಿನ್ಯೂ ಇಲಾಖೆಯಲ್ಲಿ ಸಮಸ್ಯೆ ಇದೆ, ಇವತ್ತು ಗೊಬ್ಬರ ಕೊಡಿಸೋಂಥದ್ದು ಸಮಸ್ಯೆ ಇದೆ, ಇವತ್ತು ಜನಕ್ಕೆ ಮನೆಗಳಿಲ್ದಿರೋ ಸಮಸ್ಯೆ ಇದೆ, ಡಾಂಬರೀಕರಣದ ಬಗ್ಗೆ ಇವತ್ತು ರಸ್ತೆಗಳನ್ನು ಕೇಳ್ತಾ ಇದ್ದಾರೆ, ಟಾರ್ ರಸ್ತೆಗಳನ್ನು. ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವ್ರು ಮಾತಾಡ್ತಿಲ್ಲ? ಬರೀ ಅವ್ರು ಮಾತಾಡ್ತಿರೋದು ಧರ್ಮ ಮತ್ತು ಜಾತಿ, ಇದು ಬಿಟ್ಟು ಡೆವಲಪ್ಮೆಂಟ್ ಬಗ್ಗೆ ಒಂಚೂರು ಮಾತಾಡ್ತಾ ಇಲ್ಲ. ಇವತ್ತು ಬಿ ಜೆ ಪಿ ಪಕ್ಷದವರು ಗೊಬ್ಬರ ಕೊಡಬೇಕಾಯ್ತು ನಮ್ಮ ಸ ರಾಜ್ಯ ಸರ್ಕಾರಕ್ಕೆ, ಕೊಡದೇ ಇರೋದಕ್ಕೆ ಇವ್ರು ಯಾರು ಹೋಗಿ ಪ್ರಶ್ನೆ ಮಾಡಿದ್ರ? ಇವತ್ತು ಇಷ್ಟು ಹತ್ತು ವರ್ಷದಿಂದ ಜಿ ಎಸ್ ಟಿ ಸಫರ್ ಆಯಿತು, ಬಡವ್ರ ಬಗ್ಗೆ ಇವ್ರೇನೋ ಪ್ರಶ್ನೆ ಮಾಡಿದ್ರ? ಗ್ಯಾಸ್ ರೇಟ್ ಬಗ್ಗೆ ಇವ್ರೇನೋ ಪ್ರಶ್ನೆ ಮಾಡಿದ್ರ? ಡೀಸೆಲ್ ಬಗ್ಗೆ ಪ್ರಶ್ನೆ ಮಾಡಿದ್ರ? ಇವತ್ತು ಪ್ರತಿಯೊಂದು ವಿಚಾರದಲ್ಲೂ ಕೇಂದ್ರ ಸರ್ಕಾರದವರು ನಮ್ದು ಕರ್ನಾಟಕ ದುಡ್ಡನ್ನ ಬಿಹಾರ್ಗೆ, ಉತ್ತರ ಪ್ರದೇಶಕ್ಕೆ ಹಿಂದಿ ಬೆಲ್ಟರ್ ತೆಗೆದುಕೊಂಡು ಹೋಗ್ತಾರೆ, ಕ್ವಶನ್ ಮಾಡಿದ್ರ? ಇದನ್ನು ಮಾಡಿದ್ರೆ ಸುಮ್ಮನೆ ಪ್ರತಿಯೊಂದು ನಾವು ಮಾಡ್ತಿರೋ ಡೆವಲಪ್ಮೆಂಟ್ಗೆಲ್ಲ ಜಾತಿ ಧರ್ಮ ತಂದು ಜನಕ್ಕೆ ಬೇಸರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಬಲ್ಲೆ ನಾನು.
ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ, ಕರ್ನಾಟಕದ ಮುಖ್ಯಮಂತ್ರಿ ಇವತ್ತಿಗೂ ತಮ್ಮ ಒಂದು ಏನಂತ ಹೇಳ್ತಾರೆ ಸ್ವಾಭಿಮಾನವನ್ನು ಮಾಡ್ತಾರೆ, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಬ ಭೇಟಿ ಮಾಡ್ತಾರೆ, ಅವರ ಸಮಸ್ಯೆಗಳನ್ನ ಇದು ಮಾಡ್ತಾರೆ, ನೀತಿ ಆಯೋಗ ಸಭೆಗೂ ಬರಲಿಲ್ಲ, ಅವರು ನಾಲ್ಕು ಲಕ್ಷ ಟನ್ ಯೂರಿಯಾ ಅವೈಲೇಬಲ್ ಇದೆ, ಅಲ್ಲಿ ಅಂಕಿಅಂಶ ಕೊಟ್ಟಿಲ್ಲ ಅಂತ ಸ್ಟೇಟ್ ಗೌರ್ಮೆಂಟ್ ಮೇಲೆ ಆರೋಪ ಮಾಡ್ತಾರೆ.
ರೀ, ಕೇಂದ್ರ ಸರ್ಕಾರದವರು ಫೆಡ್ರಲ್ ಸ್ಟ್ರಕ್ಚರಲ್ಲಿ they are the captain.
ಎರಡು ನಿಮಿಷ ಅಂಕಿಅಂಶ ತಾಣಕ್ಕೆ ಸ್ಟ್ಯಾಟಿಸ್ಟಿಕ್ಸು ಅವ್ರ ಕೈಲಿದೆ, ಕೊಡೋದಂಥ ಶಕ್ತಿ ನಮ್ಮ ಕೈಲೂ ಇದೆ ಅಂದ್ಕೊಳ್ಳೋಣ, ನಾವು ಕೊಟ್ಟಿಲ್ಲ ಅಂತ ಅಂದ್ಕೊಳ್ಳೋಣ, ಎರಡು ನಿಮಿಷಕ್ಕೆ ಅವ್ರು ತೆಗೆದುಕೋತಾರೆ. ಸುಮ್ಮನೆ ಅವರೆಲ್ಲ ರಾಜಕೀಯಕ್ಕೋಸ್ಕರ ಈ ಥರ ದಾರಿ ತಪ್ಪಿಸೋಂಥ ಪ್ರಯತ್ನ ಮಾಡ್ತಾರೆ. ಅದನ್ನು ಯಾವುದು ತ ಇವತ್ತು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಕೇಂದ್ರ ಸರ್ಕಾರದವರು ರಾಜಕೀಯದ ಉದ್ದೇಶ ಬಿಟ್ಟು ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಯಾವುದೇ ಒಂದು ರೀತಿಯ ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಕೂಲಿಗಾರರಿಗೆ, ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಯಾವುದು ಕಾರ್ಯಕ್ರಮ ಮಾಡದೇ ಇರೋದೇ ಒಂದು ವಿಪರ್ಯಾಸ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು
ಕೊನೆಯದಾಗಿ trouble shooters D K Shivakumar ಅವರು ಬಿಹಾರ್ ಎಲೆಕ್ಷನ್ನ ಅಲ್ಲಿ ಹೋಗಿದ್ದಾರೆ ಪ್ರಚಾರಕ್ಕೆ. ಕರ್ನಾಟಕದ ರೀತಿ ಅಲ್ಲೂ ಕೂಡ ಏನಾದರೂ ಮ್ಯಾಜಿಕ್ ಮಾಡೋ ನಿರೀಕ್ಷೆ ಇದೆಯಾ?
ಡಿ ಕೆ ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ಸಿನ ಪಕ್ಷವನ್ನು ಕೊಟ್ಟಿರೋಂಥ ಪ್ರತಿಯೊಂದು ಕೆಲಸವನ್ನು ಆವಾಗಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಜವಾಬ್ದಾರಿ ಕೊಟ್ಟರು ಅವರು ಆ ಜವಾಬ್ದಾರಿನ ಹೊರೆ ಹೊತ್ತು ಪ್ರಾಮಾಣಿಕವಾಗಿ ಮಾಡ್ತಿರೋಂಥದ್ದು ಇವತ್ತು ಇತಿಹಾಸ ಹೇಳಿದೆ. ಸೊ ಅದೇ ರೀತಿ ಇವತ್ತು ಬಿಹಾರ್ ಎಲೆಕ್ಷನ್ಸ್ಗೆ ಮತ್ತೊಮ್ಮೆ ಹೋಗಿದ್ದಾರೆ. ಅದು ಯಾವ ಜವಾಬ್ದಾರಿ ಕೊಟ್ಟಿದ್ದಾರೆ ಅದು ಸಂಪೂರ್ಣತೆಯಲ್ಲಿ ಪ್ರಾಮಾಣಿಕವಾಗಿ ಮಾಡೋವಂಥದ್ದನ್ನು ಹೊರಟಿದ್ದಾರೆ. ನಾವು ವಿಚಾರದಲ್ಲಿ ನಮಗೆಲ್ಲ ಒಂದು ಕಡೆ ಅವ್ರು ಹೋದಾಗ ನಮಗೆಲ್ಲ ಒಂದು ಸಂತೋಷ, ಏನೋ ಒಂದು ಬದಲಾವಣೆ ಮಾಡ್ತಾರೆ ಅನ್ನೋದೇ ಸಂತೋಷ.
ರೈಟ್ ಸರ್, ಕೊನೆಯದಾಗಿ ದಸರಾ ಹಬ್ಬದ ವಿಶೇಷ ಶುಭಾಶಯಗಳು.
ನವರಾತ್ರಿ ಹಬ್ಬದ ಒಂಬತ್ತು ದಿನದ ಚಾಮುಂಡೇಶ್ವರಿಯ ಶಕ್ತಿ ದೇವತೆಯ ಆರಾಧನೆ ಮಾಡೋದ್ರ ಮೂಲಕ ನವರಾತ್ರಿ ಹಬ್ಬವನ್ನು ಶುರು ಮಾಡಿದ್ದೇವೆ. ನಾನು ಸಹ ಇವತ್ತು ನಾನು ನನ್ನ ಮಡದಿ ಶ್ರೀಮತಿ ಸುಮಾ ರಂಗನಾಥ್ ಅವರು ಸೇರಿ ವಿಶೇಷವಾಗಿ ಒಂಬತ್ತು ದಿನ ಉಪವಾಸವನ್ನು ಮಾಡಬೇಕು ಅಂತೇಳಿ ನಿನ್ನೆಯಿಂದ ಉಪವಾಸವನ್ನು ಸತ್ಯ ಉಪವಾಸವನ್ನು ಶುರು ಮಾಡಿದ್ದೇವೆ. ನಾನು ಒಬ್ಬ ವೈದ್ಯನಾಗಿದ್ಕೊಂಡು ಜನಸಾಮಾನ್ಯರಿಗೆ ನಿನ್ನೆ ಕುಣಿಗಲ್ ತಾಲೂಕಿನ ಮಾಧ್ಯಮದ ಮೂಲಕ ಅವ್ರಿಗೂ ಕೇಳ್ಕೊಂಡಿದ್ದೇನೆ, ಈ ಒಂಬತ್ತು ದಿನದಲ್ಲಿ ಒಂದು ದಿನ ಉಪವಾಸ ಇರಲಿ ಅಂತ. ಆರೋಗ್ಯ ದೃಷ್ಟಿಯಿಂದನೂ ಒಂದು, ಎರಡನೇದು ನಮ್ಮಲ್ಲೆಲ್ಲ ಪ್ರತಿ ಬಾರಿನೂ ಕ್ಯಾನ್ಸರ್ ಸೆಲ್ಸ್ಗಳು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅದು ಉಪವಾಸ ಇದ್ದಾಗ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇದ್ದಾಗ ಕ್ಯಾನ್ಸರ್ ಸೆಲ್ಸ್ಗಳು ಎಲ್ಲ ರೀತಿಲೂ ಡಿಸ್ಟ್ರಾಯ್ ಆಗಲಿಕ್ಕೆ ಒಂದು ಅನುಕೂಲತೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತೇನು ಪ್ರತಿಯೊಂದು ಅಂಗಾಂಗಗಳ ಸುತ್ತ ಫ್ಯಾಟು ರ್ಯಾಪಪ್ ಆಗಿರುತ್ತೆ, ಅದನ್ನು ಅಬ್ಸಾರ್ಬ್ ಆಗಲಿಕ್ಕೆ ಒಂದು ಅವಕಾಶ ಇರುತ್ತೆ ಈ ಒಂದು ಫಾಸ್ಟಿಂಗಲ್ಲಿ. ನಮ್ಮ ಹಿಂದೂ ಮಹಾಸಂಸ್ಕೃತಿ ಮಹಾಗ್ರಂಥಗಳಲ್ಲೆಲ್ಲ ಉಪವಾಸದ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಹೇಳಿರೋಂಥದ್ದನ್ನು ಓದಿದ್ದೇವೆ. ಆ ಕಾರಣಕ್ಕೋಸ್ಕರ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳಿ ನಾನು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ಒಂದು ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರಲಿಕ್ಕೆ ಆರೋಗ್ಯದ ದೃಷ್ಟಿಯಿಂದ ಸಕ್ಕರೆ ಕಾಯಿಲೆ ಇದ್ದವರು ಮತ್ತು ಹಿರೀಕರನ್ನು ಬಿಟ್ಟು ಎಲ್ಲರೂ ಮಾಡಬೇಕು ಅಂತೇಳಿ ನಾನು ಪ್ರೀತಿಯ ವಿನಮ್ರ ಮನವಿ ಮಾಡ್ತೇನೆ. ಧನ್ಯವಾದಗಳು.